ಏ ಮಾಡ್ತೇಲ್ ಮನೆ ಇಲ್ಲಿ.
ಮತ್ ಕ್ಲೀನ್ ಮಾಡು ಸುಮ್ನೆ.
ಸುಮ್ನಿರು, ಬಾಯಿ ಮುಚ್ಕೊಂಡು ಒಂದ್ಸಲ ಮಾಡುವಂತೆ ಒಂದ್ಸಲ ಮಾಡ್ಬೇಡ ಅಂತ.
ರಘು ಅಣ್ಣಂಗೆ ಬಾಯ್
ಯಪ್ಪ ದೇವ್ರೆ, ಬಾಯಿ ಮುಚ್ಕೊಂಡಂತೆಲ್ಲ.
ಅಯ್ಯಪ್ಪ,
ಆ
ಏ ಏ ಬಾಯಿಂದ ಕೆಲ್ಸ ಆಗಿದ್ರೆ ಎಷ್ಟು ಸ್ಪೀಡ್ ಆಗಿ ಮಾಡ್ತಿದ್ರು ಇಬ್ರು.
ಸ್ಟೇಟ್ಮೆಂಟ್ ಇರೋದು ಗೊತ್ತಾ? ಈ ಕುಂಬಿರೋ ಮಾತಾಡ್ಬೋದು ಅಂತ ಅನ್ಸುತ್ತೆ. ಏ ಬಾಯಿ ಮುಚ್ಕೊಂಡು ಹೋಗೋಣ ಅಂತ ನಾನಂದ್ರೆ ಹೆಂಗಿರುತ್ತೆ? ಈಗ ನಾಳೆ ತನು ಅಂತಾರೆ, ಏ ಬಾಯಿ
ಬಾಯಿಂದ ಕೆಲ್ಸ
ನೀನು
ಮುಚ್ಕೊಂಡಿರಿ ಸಾರ್, ನಾವು ಮಾಡ್ತಿಲ್ವ
ಆಗಿದ್ರೆ ಎಷ್ಟು ಚೆನ್ನಾಗಿ ಅಲ್ವಾ?
ನಾನಾದ್ರೆ ಬರೀ ಅಣ್ಣ
ಅಡಿಗೆ ಅಂತ. ನೀವು ನೀನು ಸದ್ರ ಕೊಡ್ತಿದ್ಯಾ ಅಣ್ಣ, ನಾಳೆ ಈಗ ಧನು ನೀವೇನ್ ಹೇಳ್ಬೋದು, ಬಾಯಿ ಮುಚ್ಕೊಂಡಿರಿ ಸರ್ ನಾವು ಅಡಿಗೆ ಮಾಡ್ತಾ ಇದೀವಿ ಅಂದ್ರೆ ಹೆಂಗಿರುತ್ತೆ? ನಾನು ಪಾತ್ರೆ ತೊಳಿತಾ ಅಣ್ಣ, ಬಾಯಿ ಮುಚ್ಕೊಂಡು ಹೋಗು ಅಂದ್ರೆ.
ಅಣ್ಣ ನಾನಾದ್ರೂ ಬರೀ ಬಾಯಿ ಮುಚ್ಕೊಂಡಿರುವಂದೆ, ನೀನು ನನ್ಗೆ ಏನೇನೋ ಮುಚ್ಕೊಂಡಿರೋ ಅಂತ ನಾನು ಮಾತಾಡೋಣ ಅದ್ರ ಬಗ್ಗೆ.
ನೀನ್ ಎಲ್ಲೋ ಸದ್ರ ಕೊಡ್ತಾ ಇದ್ಯಾ, ಆಚೆ ನೀನ್ ತುಂಬಾ ಇದಾಗುತ್ತೆ.
ಮಾಡೋ ಫಸ್ಟ್ ಕ್ಲೀನ್.
ನಾನ್ ಮಾಡ್ತಾವನಿತ್ತಾನೆ ಮಾಡು ಮಾಡು ಅಂದ್ರೆ ಇಲ್ಲಿ ಮುಚ್ಚಳ ಐತೆ ಇಲ್ಲ ಸುಮ್ಮಿರು, ಯಾವ್ದು ಹಳೆ ಮುಚ್ಚಳ ಕೊಟ್ಬಿಟ್ಟವ್ರೆ.
ನಿನ್ ಘಟಕ್ಕೊಂದು ನಿನ್ ಘಟಕ್ಕೊಂದು ಮರ್ಯಾದೆ ಬೇಡವಾ?
ಇದೆಲ್ಲಿಡ್ಬೇಕಪ್ಪ?
ಅಲ್ಲಿಡು, ಹಿಂದ್ಗಡೆ ಇಡು, ಹಿಂದ್ಗಡೆ.
ಎಲ್ಲಿ ಇಲ್ಲಿ ತಿರ್ಗಾ ಇಲ್ಲಿ ಇಲ್ಲಿ ಇಡು ಅಂತ ಹೇಳು.
ಹಾ ಅಲ್ಲಿಡು.
ನೋಡಿ ಇಲ್ಲಿ ಏನಾರು ಒಂಚೂರು ಮ್ಯಾನರ್ಸ್ ಇದ್ದೆ ಮನೆಯವ್ರಿಗೆ. ಲಿಪ್ಟಿಕ್ ಎಲ್ಲಿ ಅವ್ರು ನೋಡು, ಲಿಪ್ಟಿಕ್ ಇರೋ ಜಾಗನೇ ಇದು. ನೀನೇ ಹೇಳು, ಲಿಪ್ಟಿಕ್ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕು, ಇಲ್ಲಿ
ಮತ್ತೆ
ಆಯ್ತು ಬಾ, ಕ್ಲೀನ್ ಮಾಡು
ತಂದಿಕ್ಕವ್ರೆ.
ಮ್ಯಾನರ್ಸ್
ಇದನ್ನೆಲ್ಲ ಕೇಳ್ಬೇಡ, ಇದನ್ನೆಲ್ಲ ಕೇಳ.
ಬಾ, ಕ್ಲೀನ್ ಮಾಡು.
ಲೋ, ಟೇಬಲ್ ಎಲ್ಲ ಕ್ಲೀನ್ ಮಾಡೋ ಬೇಗ ಲೋ.
ಇರೋಣ ಲಿಪ್ಟಿಕ್ ಇಟ್ಟು ಊಟ ಬರ್ತೀನಿ ಪೌಡರ್ ರೂಮ್ಗೆ ಹೋಗಿ. ತಾವು ನಿಂದ ನೋಡು ಲಿಪ್ಟಿಕ್ ನಿಂದಲ್ವಾ, ಯಾರ್ದೊಬ್ರು. ಇವೆಲ್ಲನೂ ನೋಡ್ಕೋಬೇಕು. ಮುಚ್ಚಳ ಎಲ್ಲೋ ಬಿದ್ದದೆ, ಲಿಪ್ಟಿಕ್ ಎಲ್ಲೋ ಬಿದ್ದದೆ.
ನೀವು ನೀವು ಇವಾಗ ಹೇಗ ಕಾಣಿಸ್ತಾ ಇದ್ದೀರಾ ಗೊತ್ತುಂಟ? ಅಲ್ಲಾದೀನ್
ಅಲಾದಿನ್
ನೋಡಿಲ್ಲಿ ಬೈಲಿ, ಈ ಚೇರ್ ಇಲ್ಲಿ ಬರೋ ಅವಶ್ಯಕತೆ ಇತ್ತಾ?
ಅಲ್ಲಾದೀನ್ ನೋಡ್ತಾ ಇದ್ದೀನಿ ನಾನು. ನೀವು ನೋಡ್ತಿದ್ದೀರಾ ಸಿದ್ಧಾಂತ್ ಅಲ್ವಾ?
ಈ ಚೇರ್ ಎಲ್ಲಿ ಇರ್ಬೇಕು ಹೇಳ, ಅಲ್ಲಿ ಇರ್ಬೇಕು.
ಏ ಗಿಲ್ಲಿ ಇರು ಸುಮ್ನೆ.
ಅಲ್ಲ, ಅಣ್ಣನ್ ತೋರ್ಸ್ಬಿಟ್ಟು ತೋರ್ಸ್ಬಿಟ್ಟು ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ಅವನು ನೋಡು ಈ ಚೇರು ಇಲ್ಲಿರ್ಬೇಕು,
ಇವಾಗ ನೆಕ್ಸ್ಟ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ?
ಸರಿಯಾ?
ಒಂದೊಂದ್ ಕಸಾನು ತೋರ್ಸ್ಬಿಟ್ ತೋರ್ಸ್ಬಿಟ್ ಗುರ್ಸಿಸ್ತಾರೆ.
ಇಲ್ಲಿ ನೋಡು, ಆ ಚೇರ್ ಅಲ್ಲಿರ್ಬೇಕು.
ಬೇಕಾದ್ ನಿಂಗೆ
ಏ ಸುಮ್ಮಿರೋ, ಈ ಚೇರ್ ಇಲ್ಲಿರ್ಬೇಕು. ಅವಾಗ ಒಂದ್ ಮ್ಯಾಚಿಂಗ್ ಮ್ಯಾಚಿಂಗ್ ಕಾಣಿಸುತ್ತೆ. ನೀನ್ ತಗೋಗ ಆ ಮೂಲೆಯಲ್ಲಿ ಕರ ಚೇರ ಯಾರು.
ಮ್ಯಾಚಿಂಗ್ ಮ್ಯಾಚಿಂಗ್.
ಇವಾಗ ಜೋಡಿಸ್ಬೇಡ, ಫಸ್ಟ್ ಕ್ಲೀನ್ ಮಾಡು.
ಫಸ್ಟ್ ಇದು ಒರ್ಸೋ ಟೇಬಲ್ ನನ್ನ.
ಒಂದ್ ನಿಮಿಷ ಇರು. ಇಲ್ಲಿ ನೋಡು ಬಾಯ್ಲಿ, ಎಲ್ಲಿ ಬಿಸಾಕವ್ರೆ ನೋಡುವ ರೌಂಡ.
ಇಲ್ಲಿ ಕೂಡ ಉಂಟು ಒಂದು.
ಇಲ್ಲಿ ನೋಡು, ಇಲ್ಲ ಹಿಡಿದು ಇದ ಮ್ಯಾಲ ಇರ್ಬೇಕು, ಕೆಳಗಿಟ್ಟಾರ.
ಇಲ್ಲಿ ಇಲ್ಲಿ
ಒಂದ್ ಕೆಲ್ಸ ಮಾಡೋ, ನಿನ್ ಪಾತ್ರೆ ಇದಕ್ಕೆ ಹೋಗೋ ನೀನ್, ನೀನ್ ಬೇಡ, ಪಾತ್ರೆ ಇದಕ್ಕೆ ಹೋಗ್ ನೀನ್,
ಇದ್ ಮಾಡ್ತೀನಿ ಇದ್ ಮಾಡ್ತೀನಿ ಇದ್ ನೋಡಿ ಎಲ್ಲಿ ಇವ್ರು ಎರಡು ಎಲ್ಲಿ ಕವ್ರ ನೋಡು.
ಹೋಗೋ ನೀನ್ ಬಾ.
ನಿನಗೆ ತಪ್ಕೊಳಕ್ ಕಂಡಿಡಿಯವನ್ ಬೇಡ, ತಪ್ಪು ಮಾಡೋನ್ ಬೇಕು ನಿನಗೆ.
ನೀನ್ ಇವಾಗ ಮಾಡ್ತೀಯೋ ಮಾಡಲ್ವಾ? ಪಾತ್ರೆ ತೊಳಿ ಬಾ.
ಇವ್ ಎಲ್ಲಿ ಅಲ್ಲಿ ಬಿದ್ದಿದ್ ನೀನ್ ನೋಡ್ದೆ ಯಾವ ತರ
ಆಯ್ತು ಬಿಡಿ, ಎತ್ತಿಡು. ಏನು ಆಗ ಏನ್ ಮಾ ಅದಕ್ಕೆ ಹೇಳಿದ್ ನಿಂಗೆ ಕ್ಲೀನ್ ಮಾಡು ಅಂತ.
ಅದ್ನೇ ಎತ್ತಿಡ್ತಾವ್ ನೀನು, ಹೇಳ್ಬಿಟ್ಟು ಎತ್ತಿಡ್ರು ತಪ್ಪ.
ಮಾಡು ಬೇಗ.
ನೋಡಿಲಿ ಎರಡು, ಒಂದ್ ನಿಮಿಷ ಇರು.
ಆಯ್ತು ಬಾ, ನೀವು ವಾಷಿಂಗ್ಗೆ ಬಾ ಹಂಗ.
ವಾಷಿಂಗ್ ವಾಷಿಂಗ್ ಬೇಡ ಸರ್ ಪ್ಲೀಸ್.
ಇಲ್ಲಿ ಎಷ್ಟಿರ್ಬೇಕು ಅಂತ ಹದಿನೆಂಟು ಇರ್ಬೇಕು. ಒಂದು, ಐದು, ಆರು, ಏಳು, ಎಂಟು,
ನಾ ಪ್ಲೀಸ್ ವಾಷಿಂಗ್ ಬೇಡ ಅವರು.
ಇಲ್ಲ ಬಾತ್ರೂಮ್ಗೆ ಹಾಕ್ತೀನಿ.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದ್ನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ಇನ್ನೊಂದೆಲ್ಲಪ್ಪ, ಇನ್ನೊಂದೆಲ್ಲ ಹದಿನೆಂಟು ಇರ್ಬೇಕದು. ಹದಿನೇಳು ಆಯ್ತು. ಇನ್ನೊಂದೆಲ್ಲಿ?
ಅದು ಓಪನ್ ಆಗಕ್ ವೇಟ್ ಮಾಡ್ತಾ ಇದೀನಿ ನಾನು.
ಅಲ್ಲಿ ಸೋಫಾ ಸೆಟ್ ಮೇಲೆ ನೋಡಿ ಇನ್ನೊಂದು.
ತಗೊಂಬೋಗು.
ನೀನ್ ಅದ್ನೆಲ್ಲ ನೋಡ್ಬೇಡ, ಎಲ್ಲಿ ಇಕ್ಕವ್ರೆ ಏನು ಅಂತ. ನಮ್ಮ ಎದಕೆರಿ ಬಂದು ಬಂದು ಇಲ್ಲಿ ನೋಡು, ಸೋಫಾ ಸೆಟ್ ಮೇಲೆ ಇಕ್ಕರೆ ಇದ, ಅವೆಲ್ಲ ಅಬ್ಸರ್ವ್ ಮಾಡು.
ಅದನ್ ಕ್ಲೀನ್ ಮಾಡಕ್ಕೆ ನಿನ್ ಕಸಿರೋದು ಗಿಲ್ಲಿ.
ಎಲ್ಲೆಲ್ಲ ಇಟ್ಬಿಡುದು ಬಂದ್ ನಮ್ದು ಹದಿನೆಂಟು ಅದೇ ತಗೋ, ಯಾರಿಗೂ ಕೊಡ್ಬೇಡ, ಇಟ್ಕೊಂಡ್ರೆ ನಾನು ಕೇಳ್ದಾಗ
ಹದಿನೈದು ಆಯ್ತಾ? ಕೊಡಿಲಿ, ನಾ ಇಟ್ಕೊಂತೀನಿ. ಕೊಡು, ನಾ ಇಟ್ಕೊಂತೀನಿ ಇವಾಗ ಗುಡ್ಸು.
ಅಲ್ಲಿಡು, ಅದ್ರ ಮೇಲಿಡು, ಅಲ್ಲಿಡು.
ಕೊಡು, ನಾನು ಕೇಳ್ದಾಗ ಕೊಡು. ಎತ್ಕೊಂಡ್ಬಿಟ್ರೆ ಏನ್ ಮಾಡಿ ಆಮೇಲೆ?
ಯಾರು ಎತ್ಕೊಂಡು ಹೋಗ್ತಾರೆ?
ನನ್ಗೆ ಕೊಡು.
ತಗೋ ಇಟ್ಕೊ ನೀನು.
ಇಷ್ಟು ಗಲೀಜ್ ಬಂತ.
ಏನ್ ಮನ್ಸನ್ಗೆ, ಒಬ್ಬ ಮನ್ಸನ್ಗೆ ಇಷ್ಟ ಇರಬಾರ್ದು ಕಣಣ ದ್ವೇಷ. ಏ ಸುಮ್ಮನಿದ್ರು ಸರಿ ನೋಡು, ಐದ್ ಐದ್ ಅವ ಇಲ್ಲಿ. ಎಷ್ಟಿರ್ಬೇಕಿವು ಟೋಟಲ್? ಇವು ಹದಿನೆಂಟು ಇರ್ಬೇಕು. ಬಾಳೆ ಎಲೆ ನಾನು ತೋರಿಸ್ತೀನಿ.
ಬಾಳೆ
ಬಾಳೆ ಎಲೆ ಕರ್ದು ಊಟ ಹಾಕ್ಬಿಡು.
ಒಂದು,
ಅದ್ ಬಿಡು ಗಿಲ್ಲಿ.
ಎರಡು, ಮೂರು, ನಾಲ್ಕು,
ಇವಾಗ ಒಂದ್
ಐದು, ಆರು, ಏಳು,
ಸ್ವಿಮ್ಮಿಂಗ್ ಪೂಲ್ ಹಾಕ್ತೀರಾ ಅಲ್ವಾ? ಇವಾಗ ಓಪನ್ ಆದಷ್ಟನೇ ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ಸೋಣ ಸುಮ್ಮನೆ.
ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ಇನ್ನೊಂದೆಲ್ಲ ಹದಿನೆಂಟು ಇರ್ಬೇಕವು.
ಉಬ್ಬಿ ಅಣ್ಣನ ಹೊಸ ಅವತಾರ.
ಇನ್ನೊಂದೆಲ್ಲಪ್ಪ,
ಫಸ್ಟ್ ಟೈಮ್.
ಇನ್ನೊಂದೆಲ್ಲಿ ಹೇಳು.
ಸ್ಪಂದನ, ನೀ ಇದನ್ ಮಾಡ್ಬಿಡು. ನನ್ಗೆ ಅವ್ನ್ ಏನ್ ಮಾಡ್ಬೇಕು ನನಗ್ ಗೊತ್ತು.
ಇವ ಹದಿನೇಳವ, ಇನ್ನೊಂದೆಲ್ಲನ
ಅವ್ನ್ ಕ್ಲೀನ್ ಮಾಡೋದ್ ಬೇಡ, ಬೇಡ ಬಿಡು, ಇಡು ಅಲ್ಲಿ, ಅಲ್ಲಿಡು.
ಅಣ್ಣ, ಇನ್ನೂ ಒಂದಿರ್ಬೇಕಂದ್ರೆ ಸತ್ಯವಲ್ವೇ?
ಆ, ಇವತ್ತು ರಾತ್ರಿ ನೀನು
ಗಿಲ್ಲಿ ಸುಮ್ನೆ ಗುಡ್ಸು ಗಿಲ್ಲಿ,
ಇರು, ಹುಡಿ ಹುಡಿಕ ಹುಡುಕ್ತೀನಿ ನೀನು.
ಗಿಲ್ಲಿ ಅಂದು ಸ್ಪಂದು.
ಅವ್ವ ಒಂದ್ ಅದೇ, ಅದ್ ಇನ್ನು ಹದಿನೇಳವ ಸುಮ್ಮನೆ.
ಬೇಡ ಅಷ್ಟೇ ಗುಡ್ಸು.
ಅದ್ ಒಂದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಿಂಗೆ ಗೊತ್ತಿಲ್ಲ.
ಫಸ್ಟ್ ನೀನ್ ಗುಡ್ಸು, ಆಮೇಲೆ ಸಿಗುತ್ತೆ.
ಲಕ್ಸುರಿ ಬಜೆಟ್ ಹೋಯ್ತದ ಅದೊಂದ್ರಿಂದ, ಅದೊಂದ್ರಿಂದ ಲಕ್ಸುರಿ ಬಜೆಟ್ ಹೋಗೋ ಸಾಧ್ಯತೆ ಐತೆ.
ನೀನ್ ಗುಡ್ಸೋಷ್ಟ್ರಲ್ಲಿ ಸಿಗುತ್ತೆ, ಗುಡ್ಸು.
ಕಾವು ಅದು ನೋಡ್ದ ಅದನ್ನ ಸಿಲ್ವರ್ ಕಲರ್ ಎಲೆ ಪೇಪರ್ ಅದಲ್ಲ, ಬಾಳೆ ಎಲೆ ನೋಡ್ದಾ? ನೋಡ್ದಾ? ಎಲ್ಲಿ ನೋಡ್ದೆ? ನೋಡಿಲ್ವಾ ಅಣ್ಣ?
ಅದೊಂದ್ ಮಾಡ್ಬಿಡು.
ಅಲ್ಲೊಂದು ಸಿಲ್ವರ್ ಪೇಪರ್ ಪೇಪರ್ ತರ ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೊಡ್ತೀವಲ್ಲ, ಅದ್ ನೋಡ್ದಾ?